ನಾವು ಬಿ ಕಾಮ್ ಸ್ಟೂಡೆಂಟ್ಸ್ ಇಬ್ರು, ತುಮಕೂರು ಯೂನಿವರ್ಸಿಟಿ ಗೌರ್ಮೆಂಟ್ ಕಾಲೇಜು.
ತಂದೆ ತಾಯಿ ಬೆಂಬಲ ಅಂದ್ರೆ ದುಡಿಯ ಕಾಯಕದ ಕೈಲಾಸ ಅಂತ ಹೇಳಿದಾರಲ್ಲ ದೊಡ್ಡವರು, ಅದರಿಂದ ಯಾವ್ದಾದ್ರೆ ಏನ್ ಕೆಲಸ ಪ್ರಾಫಿಟ್ ನಾವು ಅನ್ಕೊಳಕ್ಕಿಂತ ಜಾಸ್ತಿನೇ ಸಿಗ್ತಿದೆ. ಕೈ ಕೈ ಹಿಡಿದಿದೆ. ದುಡಿ ಎಲ್ಲಾರು ದುಡಿತಾರೆ, ನೆಮ್ಮದಿ ಸಿಗ್ಬೇಕಲ್ಲ ಎಲ್ಲರಿಗೂ.
ನಮ್ಮ ಥರ ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಇಷ್ಟ ಇದ್ರೆ, ನಿಮ್ಗೆ ಏನಾದ್ರು ಮಾಡಕ್ ಬರಲಿಲ್ಲ ಅಂದ್ರೆ ನಮ್ಮ ಹತ್ರ ಫ್ರೀಯಾಗಿ ಹೇಳ್ಕೊಡ್ತೀವಿ.
ಕಬಾಬ್ಗೆ ಈ ತರ ಚಟ್ನಿ ಅದ್ಕೊಂಬಿಟ್ಟು ಹ್ಮ್ ಸಚ ಡಿಲಿಷಿಯಸ್. ಶರಣ್ರಿ, ಶರಣು ಶರಣಾರ್ಥಿ ಆ, ಸರ್ವರಿಗೂ. ಆ, ಈಗ ನಾನು ಅದೇನಿದು ನಿಟ್ಟೂರು, ಇಲ್ಲಿ ಒಂದ್ ಕಿಲೋಮೀಟರ್ ಹೋದ್ರೆ ನಿಟ್ಟೂರು, ಶಿವಮೊಗ್ಗ ತುಮಕೂರು ಹೈವೇ ಐತಲ್ರಿ, ಅಲ್ಲಿ ಬರ್ತಕ್ಕಂತಹ ನಿಟ್ಟೂರು ಇದು. ನಾನು ಯಾವ್ದೋ ಒಂದು ಕಾರಣಕ್ಕೆ ಈ ಕಡೆ ಟ್ರಾವೆಲ್ ಮಾಡಕತ್ತಿದ್ದೆ. ನನಗ ಇಲ್ಲೊಂದು ಫುಡ್ ಕಾರ್ನರ್ ಅಂದ್ರೆ ಫುಡ್ ಗಾಡಿ ಸಿಕ್ತಾ, ಬಿ ಕಾಮ್ ದಮ್ ಬಿರಿಯಾನಿ ಅಂತ ಹೇಳಿ. ಆ, ಏನೋ ಸಮ್ ಯೂನಿಕ್ ಆಗೈತಲ್ಲ ಅಂತ ಹೇಳಿ ನನ್ನ ಟ್ರಾವೆಲಿಂಗ್ ಅನ್ನ ಸ್ವಲ್ಪ ಕಟ್ ಮಾಡಿ ನಿಟ್ಟೂರಲ್ಲಿ ಇಳಿದು ವಾಪಸ್ ಬಂದೆ. ಹೈವೇ ಒಳಗಡೆ ಒಂದು ಗಾಡಿ ನಿಂತಿತ್ತು. ಆ, ನೋಡೋಣ ಇದು ಏನು ದೊಣ್ಣೆ, ಇದೇನು ಬಿರಿಯಾನಿ, ಯಾಕೆ ಈ ಹೆಸರಿಟ್ರು, ಏನೇನು ಅಂತ ವಿಚಾರಿಸ್ತೀನಿ. ಸರಿ, ಇಲ್ಲ ಐತಲ್ರಿ, ಇದ ನಾ ಹೇಳಿದ್ದು ಫುಡ್ ಗಾಡಿ, ಅಂದ್ರೆ ಫುಡ್ ವೆಹಿಕಲ್ ಇದು. ಓ, ಇಬ್ರು ಯಂಗ್ಸ್ಟರ್ ಇದಾರ, ಅವ್ರನ್ನ ಮಾತಾಡಿಸ್ತೀನಿ, ನೋಡೋಣ. ಆ, ಬಂದಾಗ ಇವ್ರು ಒಂದಿಷ್ಟು ಸ್ಲೋಗನ್ಗಳನ್ನ ಹಾಕೊಂಡಾರ, ಬಹಳ ಚಂದದವು.
ಬಿರಿಯಾನಿ ಇದೆನಾ? ಕಬಾಬ್ ಏನಾರು ಬೇಕಾ? ಪಾರ್ಸಲ್ ಇದೆ. ನನ್ನ ಹೆಸರು ತಬಾರಕ್ ಅಂತ, ನನ್ ನನ್ನ ಗೆಳೆಯ ಗಣೇಶ್ ಅಂತ. ಬಿ ಕಾಮ್ ದಮ್ ಬಿರಿಯಾನಿ ವಿಶೇಷ ಏನಪ್ಪಾ ಅಂದ್ರೆ, ನಮ್ಮಂತ ಎಷ್ಟೋ ಜನ ಓದಿರೋ ಹುಡುಗರು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಅಂತವ್ರಿಗೆ ಒಂದು ಎಕ್ಸಾಂಪಲ್ ಆಗಿರೋಣ ಅಂತ ಅಷ್ಟೇ, ಇನ್ನೇನು ಬೇರೆದು ಅಲ್ಲ. ಸುಮ್ಮನೆ ಓದಿದೀವಿ ಅಂತ ಹೇಳ್ಬಿಟ್ಟು ಜಸ್ಟ್ ನಮ್ಗೆ ಓದಿನ ತಕ್ಕನಾಗೆ ಕೆಲಸ ಬೇಕು, ಸೂಟು ಬೂಟು ಹಾಕೊಂಡೇ ಮಾಡ್ಬೇಕು, ಸಿಸ್ಟಮ್ ಮುಂದೆನೋ ಮಾಡ್ಬೇಕು ಅಂತ ಅನ್ಕೊಂಡ್ ಕುತ್ಕೊಳ್ಳೋದು ಬೇಡ. ಕೈಯಲ್ಲಿ ಒಂದು ಕಸ್ಬಿದ್ರೆ, ಏನಾರು ಒಂದ್ ಮಾಡ್ತಾ ಇದ್ರೆ ಒಂದ್ ಲೈಫಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋದೊಂದು ನಾವ್ ಎಕ್ಸಾಂಪಲ್ ಆಗೋಣ ಅಂತ ಈ ರೀತಿ ಮಾಡ್ತಾ ಇದೀವಿ. ನಾವು ಬಿ ಕಾಮ್ ಸ್ಟೂಡೆಂಟ್ಸ್ ಇಬ್ರು, ತುಮಕೂರು ಯೂನಿವರ್ಸಿಟಿ ಗೌರ್ಮೆಂಟ್ ಕಾಲೇಜು, ಇಬ್ರು B Com students, B Com complete ಆಗಿದೆ. ಈಗ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ಬೋದು, ನಮ್ಗೇನು ಬೆಂಗಳೂರೇನು ದೂರ ಇಲ್ಲ, ನಿಯರ್ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ. ಬಟ್ ಅವ್ರು ಕೊಡೋ ಸ್ಯಾಲ್ರಿ ನಮ್ಗೆ ಏನ್ ತುಕ್ಕು ಸಾಲಲ್ಲ. ಏನ ಬೆಂಗಳೂರಿಗೆ ಹೋದ್ರೆ ಅಲ್ಲಿ ಯಾರು ನಮ್ಗೆ ರಿಲೇಟಿವ್ಸ್ ಇಲ್ಲ ಬಿಡು, ರಿಲೇಟಿವ್ಸ್ ಮನೇಲಿ ಇದ್ದು ನಾವು ಕೆಲ್ಸಕ್ಕೆ ಹೋಗೋಣ ಅನ್ನೋದಕ್ಕೆ. ಅಲ್ಲಿಗೆ ಹೋದ್ರೆ room rent four to five thousand room rent ಇರುತ್ತೆ. ಅಲ್ಲಿ ಸ್ಯಾಲ್ರಿ ನೋಡಿದ್ರೆ just fifteen to sixteen K ಇರುತ್ತೆ ಅಷ್ಟೇ. ಇ ಎಫ್ ಪಿ ಎಫ್ ಎಲ್ಲ ಕಟ್ಟಾಗಿ ಸಿಕ್ಕಿದ್ರೆ ಎಷ್ಟು thirteen K or fourteen K ಸಿಗ್ಬೋದು. ಅದರಲ್ಲಿ ನಮ್ಮ ಖರ್ಚು, ಊಟ ತಿಂಡಿ ಮತ್ತೆ ರೂಮ್ ರೆಂಟು ಅದು ಇದು ಅಂತ ಹೋದ್ರೆ ನಾವು ದುಡ್ದಿದ್ದು ಅಲ್ಲೇ ಹೊರಟೋಗ್ಬಿಟ್ರೆ ಈಗ ನಮ್ಮ ಮನೆ ಕಡೆನೂ ಕೊಡೋದಿರುತ್ತೆ. ಯಾಕಂದ್ರೆ ಮನೆಯವರು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ನಮ್ಮ ಮಕ್ಳು ಓದಿದ್ದಾರೆ, ಏನೋ ದುಡ್ದು ನಮಗೋಸ್ಕರ ಕಳಿಸ್ತಿದ್ದಾರೆ ಅಂತ. ನಾವು ದುಡ್ದಿದ್ದೆಲ್ಲ ಅಲ್ಲೇ ಖರ್ಚು ಮಾಡ್ಕೊಂತ ಕುತ್ಕೊಂಡ್ಬಿಟ್ರೆ ಇಲ್ಲಿ ಮನೆ ಕಳ್ಸಕ್ಕಾಗಲ್ವಲ್ಲ ಅಂದೊಂದೊಂದು ಪಾಯಿಂಟ್ ಇಟ್ಕೊಂಡು ನಾವು ಈ ತರ ಬಿಸ್ನೆಸ್ ಮಾಡ್ತಾ ಇದೀವಿ ಕಂಪ್ನಿಗೆ ಹೋಗ್ದಲ್ಲ. ನಮಗೆ ಫುಡ್ ಇದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ಏನಪ್ಪಾ ಅಂದ್ರೆ ಇನ್ನೊಂದು ಒಂದು ನಾಲ್ಕೈದು ಜನಕ್ಕೆ ಊಟ ಹಾಕೋ ಭಾಗ್ಯ ಎಲ್ಲರಿಗೂ ಬರಲ್ಲ ಅದು. ಇದು ನಮಗೆ ಒಳ್ಳೆ ಇದೆ ಅಂದ್ರೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡೋದು. ಚೆನ್ನಾಗಿ ಕೈ ಹಿಡಿದು ನಡೀತಾ ಇದೆ. ಒನ್ ಅಂಡ್ ಹಾಫ್ ಇಯರ್ ಆಯ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ, ಕರೆಕ್ಟಾಗಿ ಸರಿಯಾಗಿ ನಡೀತಾ ಇದೆ.
ಹಾಯ್. ತಂದೆ ತಾಯಿ ಬೆಂಬಲ ಅಂದ್ರೆ ದುಡಿಯ ಕಾಯಕದ ಕೈಲಾಸ ಅಂತ ಹೇಳಿದಾರಲ್ವ ದೊಡ್ಡವರು, ಅದರಿಂದ ಯಾವ್ದಾದ್ರೆ ಏನ್ ಕೆಲಸ. ಈಗ ಅಲ್ಲೋದ್ರೂ ದುಡಿಯೋದೆ, ಇಲ್ಲೋದ್ರೂ ದುಡಿಯೋದೆ, ಕಷ್ಟಪಟ್ಟು ಯಾವ್ದು ದುಡಿತಾರೋ ಅದ್ರ ಮೇಲೆ ಹೋಗುತ್ತೆ. ಈಗ ಇದ್ರ ಎ ಸಿಲೇ ಕೂತ್ಕೊಂಡು ಕೆಲಸ ಮಾಡ್ಬೇಕು ಅಂತ ಏನಿಲ್ಲ. ಇಲ್ಲಿ ನಾವು ಅದೇ ಅದೇ ದುಡ್ಡನ್ನು ನಾವು ಇಲ್ಲೇ ದುಡಿಬೋದು. ಬಟ್ ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಮಾಡೋದು ಒಳ್ಳೇದು. ಅನ್ನ ಕೊಡ್ತೀವಿ, ಯಾರಿಗೆ ಸಿಗುತ್ತೆ ಆ ಭಾಗ್ಯ? ಅನ್ನ ಕೊಡೋ ಭಾಗ್ಯ. ಎಕ್ಸ್ಪೆಕ್ಟೇಷನ್ ನಾವು ಎಷ್ಟು ಇಟ್ಕೊಂಡಿದ್ದೀವೋ ಅದಕ್ಕಿಂತ ಜಾಸ್ತಿನೇ ಸಿಕ್ಕಿದೆ ಇದ್ರಲ್ಲಿ. ಅವ್ರು ಕೊಡೋ ಈಗ ಇವಾಗ ಒಂದೊಂದು ಕಂಪ್ನಿಗಳು ಹೋದ್ರೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಒಂದು ಇಪ್ಪತ್ತು ಸಾವಿರ ತನಕ ಕೊಡ್ತಾರೆ ಸಂಬಳ. ಬಟ್ ಇಲ್ಲಿ ನಮಗೆ ನಮಗೆ ಇಷ್ಟ ಬಂದಂಗೆ ನಾವು ಅಲ್ಲಿ ಇರೋಕ್ಕಾಗಲ್ಲ. ಬಟ್ ನಾವು ಇಲ್ಲಿದೆ, ನಮ್ಗೆ ಇಷ್ಟ ಬಂದಂಗೆ ನಾವು ಇಲ್ಲಿದ್ದೀವಿ. ಹನ್ನೆರಡುವರೆಯಿಂದ ಸಂಜೆ ಒಂದು ಹತ್ತು ಗಂಟೆ ನೈಟ್.
ರಾತ್ರಿ ಹತ್ತು ಗಂಟೆ ತನಕ ಇರ್ತೀರಾ ಇಲ್ಲೇನಾ?
ಹಾಂ
ರಾತ್ರಿ ಹತ್ತು ಗಂಟೆ ತನಕ ಹೆಂಗೆ?
ಹಾಂ ಇಲ್ಲೇ ಇರ್ತೀವಿ. ಹಾಂ, ಐಟಮ್ ಇರೋವರೆಗೂ.
ಎಷ್ಟು ವರ್ಷ ಆಯ್ತು ಇದನ್ನ ಸ್ಟಾರ್ಟ್ ಮಾಡಿ ನೀವು?
ಇದು ಸ್ಟಾರ್ಟ್ ಮಾಡಿ ಅಲ್ಲೇ ವರ್ಷದ ಮೇಲೆ ಆರು ತಿಂಗಳಾಗಿದೆ, ಒಂದೂವರೆ ವರ್ಷ. ಎಜುಕೇಶನ್ ನಡೀತಿತ್ತಲ್ವಾ, ಆ ಟೈಮಲ್ಲಿ ಮಾತಾಡ್ಕೊಂಡಿದ್ವಿ, ಹಿಂಗೆ ಹಿಂಗೆ ಅಂಗಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಮನೆಯವ್ರನ್ನೆಲ್ಲ ಕೇಳಿ, ಅವ್ರ ಮನೇಲೂ ಕೇಳಿ, ನಮ್ಮ ಮನೇಲೂ ಕೇಳಿ, ಇಬ್ಬರು ಒಪ್ಕೊಂಡ್ಮೇಲೆ ನಾವು ಈ ಕೆಲ್ಸಕ್ಕೆ ಹೋಗಿದ್ವಿ. ಪ್ರಾಫಿಟ್ ನಾವು ಅನ್ಕೊಳಕ್ಕಿಂತ ಜಾಸ್ತಿನೇ ಸಿಗ್ತಿದೆ. ಕೈ ಕೈ ಹಿಡಿದಿದೆ, ಕೈ ಬಿಟ್ಟಿಲ್ಲ. ಜನಗಳು ಹಂಗೆ ಕೈ ಹಿಡ್ದಿದ್ದಾರೆ. ಇಲ್ಲಿ ಜಾಗ ಚೇಂಜ್ ಆಗಿದೆ ಒಂದು, ಆ ಜಾಗ ಚೇಂಜ್ ಆದ್ರೂ ಆ ಜನಗಳು ಫೋನ್ ಮಾಡ್ಕೊಂಡ್ ಬರ್ತಿದ್ದಾರೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಕೆಲಸ
ಎಜುಕೇಶನ್ ಮಾಡಿ ನಿಮ್ಗೆ ಇಷ್ಟ ಆಗೋ ಕೆಲಸ ಮಾಡಿ.
ಅಂದ್ರೆ
ಒಬ್ಬರ ಮೇಲೆ ಒತ್ತಾಯ ಮಾಡ್ಕೊಂಡು ಮಾಡೋ ಕೆಲಸ ಅಂತ ನಿಮ್ಗೆ ಇಷ್ಟ ಆಗೋದು ಮಾಡಿದ್ರೆ ಅದರಲ್ಲಿ ಒಂದು ಎಷ್ಟಾನ ಸಿಗ್ಲಿ, ನೆಮ್ಮದಿ ಸಿಕ್ಕಿದ್ರೆ ಸಾಕು. ದುಡಿ ಎಲ್ಲರೂ ದುಡಿತಾರೆ, ನೆಮ್ಮದಿ ಸಿಗ್ಬೇಕಲ್ಲ ಎಲ್ಲರಿಗೂ.
ಬೇರೆ ಕಡೆ ಕೆಲಸ ಅಂದ್ರೆ ನಾನು ಎರಡರಿಂದ ಮೂರು ಕಂಪ್ನಿ ಇಂಟರ್ವ್ಯೂ ಕೊಟ್ಟೆ, ಬೆಂಗಳೂರಿಗೂ ಬಂದಿದ್ದೆ ಕಂಪ್ನಿಗೋಸ್ಕರ, ಎಲ್ಲರ ಒಂದು ಜಾಬ್ ಮಾಡೋಣ ಅಂತ. ಈ ನೀವು ಒಂದು ಪ್ರಶ್ನೆ ಕೇಳ್ತೀರಾ, ನಿಮಗೆ ನಿಮ್ಮ ತಂದೆ ತಾಯಿಗೆ ಆಸೆ ಇಲ್ವಾ ಈ ತರ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೆಲಸ ಮಾಡ್ಬೇಕು, ಒಂದು ಎ ಸಿ ಮಾಡು ಕೆಲಸ ಮಾಡ್ಬೇಕು, ಇಷ್ಟೊಂದು ಓದಿದ್ದೀರಾ ಅಂತ. ಅದು ಖಂಡಿತವಾಗೂ ಎಲ್ಲಾ ತಂದೆ ತಾಯಿಗೂ ಆಸೆ ಇರುತ್ತೆ. ಅದೇ ರೀತಿ ನಮ್ಮ ತಂದೆ ತಾಯಿಗಳಿಗೂ ಆಸೆ ಇತ್ತು, ಆ ರೀತಿ ನಮ್ಮ ಮಕ್ಳು ಮಾಡ್ಬೇಕು ಹಂಗೆ ಹಿಂಗೆ ಅಂತ. ಈಗ ನಾನು ಸಡನ್ ಆಗಿ ಹೋಟ್ಲು ಬಿಸ್ನೆಸ್ ಕೈ ಇಕ್ತೀನಿ ಅಂದ ತಕ್ಷಣ ನಮ್ಮ ಮನೇಲಿ ಹೇಳಿದ್ರು, ಇಷ್ಟೊಂದು ಓದಿದ್ಯಾ, ಎಲ್ಲ ಮಾಡಿದ್ಯಾ, ಹೋಟೆಲ್ ಬಿಸ್ನೆಸ್ ಮಾಡ್ತೀಯಾ ನೀನು, ಸುಮ್ಮನೆ ನಿಂಗೆ ರಿಸ್ಕ್ ಅಲ್ವಾ ಹಂಗೆ ಹಿಂಗೆ ಅಂತ. ಬಟ್ ನಾವೇನ್ ಮಾಡಿದ್ವು ಅಂದ್ರೆ, ಸುಮ್ಮನೆ ಇಂಡಿಪೆಂಡೆಂಟ್ ಇರಲ್ಲ ನಮಗೆ, ನಾವು ಔಟ್ಸೈಡ್ ಹೋದ್ರೆ ಇಂಡಿಪೆಂಡೆಂಟ್ ಇರಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ಲೈಫಲ್ಲಿ ತುಂಬಾ ಕೆಟ್ಟದಾಗ ಒಂದು ಅನುಭವ ಆಯಿತು. ಏನಪ್ಪಾ ಅಂದ್ರೆ, ಯಾರೋ ಹಿಂಗೆ ಫ್ರೆಂಡು ಕೆಲಸ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿರು. ಅದು ನಮಗೆ ನನಗೆ ಅದು ಇನ್ಸ್ಪೈರ್ ಆಗಿ ತಗೋತೀನಿ ನಾನು. ಅದು ಅವತ್ತು ಮೋಸ ಆಗ್ತಿರ್ಲಿಲ್ಲ ಅಂದ್ರೆ ಇವತ್ತು ನಾವು ಈಗ ಮಾಡಕ್ ಆಗ್ತಾನೆ ಇರ್ಲಿಲ್ಲ. ಅದೊಂದು ಚಾಲೆಂಜ್ ಆಗಿ ತಗೊಂಡ್ ಮಾಡ್ತಾ ಇದೀವಿ. ಇನ್ನೊಂದು ನಾವು ಸ್ಟೂಡೆಂಟ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಷ್ಟೋ ಜನ ಏನೋ ಜಾಬ್ ಆಫರ್ ಮಾಡ್ತಾ ಇದೀವಿ, ಅದು ಆಫರ್ ಮಾಡ್ತಾ ಇದೀವಿ ಅಂತ ಸುಮ್ಮನೆ ಫ್ರಾಡ್ ಇರ್ತಾರೆ. ಅದಕ್ಕೆ ಬಲಿ ಆಗ್ಬೇಡ್ರಿ. ಸುಮ್ಮನೆ ನಿಮ್ ತಂದೆ ತಾಯಿ ಆಸೆ ಹುಟ್ಟಿಸ್ಬಿಟ್ಟು ಏನೇನೋ ಆಸೆಯಿಂದ ಅಮೌಂಟ್ ಇಸ್ಕೊಂಡು ಹೋಗ್ತೀವಿ ಅದು ಇದು ಅಂತ ಅಲ್ಲಿ ಇಸ್ಕೊಂಡು ಹಾಳು ಮಾಡೋದ್ಕಿನ್ನ, ನೀವು ವೈಯಕ್ತಿಕ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೆ ಯಾವ ಕೆಲಸದ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಯಾವ ಕೆಲಸ ಮಾಡ್ಬೇಕು ಅನ್ಸುತ್ತೋ ಅದ್ರ ಮೇಲೆ ಹೋಗಿ ಅವ್ರ ಮಾತು ಕೇಳಿಸ್ಕೊಂಡು ಇದು ಮಾಡ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಡುಗೆ ಎಲ್ಲ ನಾವೇ ನಾವೇ ಮಾಡ್ಕೋತೀವಿ. ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ದಿನ ನಮ್ಮ ಸಿಸ್ಟರ್ ನಮಗೆ ಹೆಲ್ಪ್ ಮಾಡಿರು. ಅಂದ್ರೆ ಇವಾಗ್ಲೂ ಹೆಲ್ಪ್ ಮಾಡ್ತಾರೆ. ಫ್ಯಾಮಿಲಿ ನಮಗೆ ಬಿಟ್ಕೊಟ್ಟಿಲ್ಲ. ನಮ್ಮ ಫ್ಯಾಮಿಲಿ ಅವರು ಹೆಲ್ಪ್ ಮಾಡ್ತಾರೆ, ನಾವು ಮಾಡ್ತೀವಿ. ಮುಂಚೆ ನಮ್ಮ ಅಕ್ಕ ಅವ್ರು ಮಾಡ್ಕೊಡ್ತಾ ಇದ್ರು, ಇವಾಗ ನಾವೇ ಮಾಡ್ತಾ ಇದೀವಿ. ಮಸಾಲೆ ಎಲ್ಲ ಅವ್ರು ರೆಡಿ ಮಾಡ್ಕೊಡ್ತಾರೆ. ಅವ್ರು ರೆಡಿ ಮಾಡಿಲ್ಲ ಅಂದ್ರೆ ನಾವು ರೆಡಿ ಮಾಡ್ಕೋತೀವಿ. ಏನೋ ಫುಡ್ ನಾವೇ ಪ್ರಿಪೇರ್ ಮಾಡ್ಕೋತೀವಿ. ಈಗ ನೆಕ್ಸ್ಟ್ ಏನು ಇನ್ನೊಂದು ತಪ್ಪಲೆ ಬರುತ್ತೋ ಅದು ನಮ್ಮ ಅಕ್ಕ ಅವರು ನಮ್ಮ ತಾಯಿಯವರು ಮಾಡ್ಕೊಳ್ಳೋದು. ನಮ್ಮ ಹತ್ರ ಈಗ ಅಟ್ ಪ್ರೆಸೆಂಟ್ ಬಿರಿಯಾನಿ, ಕುಷ್ಕ, ಕಬಾಬ್ ಮತ್ತೆ ಲೆಗ್ ಪೀಸ್ ಸಿಗ್ತಿದೆ. ಮುಂಚೆ varieties liver fry, paratha, fish ಎಲ್ಲ ಸಿಗೋದು. ಇದು ಈಗ ಸ್ವಲ್ಪ ಜಾಗ ಶಿಫ್ಟ್ ಆಗಿದೆ ಅಲ್ವಾ, ಅದರಿಂದ ಸ್ವಲ್ಪ ಐಟಮ್ನ ಕಡಿಮೆ ಮಾಡಿದ್ವಿ. ಮುಂದೆ ಆ್ಯಡ್ ಮಾಡ್ಕೋತೀವಿ. ಇಲ್ಲ, ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೋತೀವಿ. ನಮ್ಗೆ ಯಾವ ರೀತಿ ಮಸಾಲೆ ಬೇಕು, ಯಾವ ರೀತಿ ಯಾವ್ದು ಎಷ್ಟೆಷ್ಟು ಇದು ಮಾಡ್ಕೋಬೇಕು ಅನ್ನೋದು ಐಡಿಯಾ ನಮಗಿರುತ್ತಲ್ಲ. ಸೊ ನಾವು ಎಲ್ಲೋ ಔಟ್ ಸೈಡ್ ಹೋಗಕ್ಕೋಗಲ್ಲ, ಪ್ರತಿಯೊಂದು ಮಸಾಲೆ ನಮ್ಮ ಮನೆಯಲ್ಲೇ ಆ, ತಯಾರಿಸ್ಕೋತೀವಿ. ಹ್ಮ್, ನಾವು ಇಷ್ಟೇ ಅಂತ ಹೇಳಕ್ಕಾಗಲ್ಲ. ಒಂದ್ ದಿವಸ ತೌಸಂಡ್ ಸಿಗುತ್ತೆ, ಒಂದ್ ದಿವಸ ಫೈವ್ ಹಂಡ್ರೆಡ್ ಸಿಗುತ್ತೆ. ಒಟ್ಟಲ್ಲಿ ನಾವೇನು ಔಟ್ ಸೈಡ್ ಹೋಗಿ ಎಷ್ಟು ನಾವು ಒಂದು ಕೂಲಿ ಮಾಡ್ಬೋದು ಅಷ್ಟಂತೂ ಮ್ಯಾಕ್ಸಿಮಮ್ ಹುಟ್ಟೆ ಹುಟ್ಟುತ್ತೆ, ಇನ್ನು ಎಕ್ಸ್ಟ್ರಾನು ಹುಟ್ಟುತ್ತೆ. ಇಷ್ಟೇ ಅಂತ ನಾವು ಫಿಕ್ಸ್ ಆಗಿ ಹೇಳಕ್ಕಾಗಲ್ಲ, ಇಷ್ಟೇ ಸಂಪಾದನೆ ಸಿಗುತ್ತೆ ಅಂತ. ಒಟ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ ನಂಬರ್. ನಮಗೆ ಜಾಸ್ತಿ ರೆಗ್ಯುಲರ್ ಕಸ್ಟಮರ್ಸ್ ಜಾಸ್ತಿ ಬರೋದು. ನಮ್ಮ ಊರ್ನವರೇ ಆಗಿರ್ಲಿ, ಬೇರೆ ಔಟ್ ಸೈಡರ್ಸ್ ಆಗಿರ್ಲಿ, ತುಂಬಾ ನಮಗೆ ಹೆಲ್ಪ್ ಮಾಡ್ತಾರೆ. ನಾವು ಹೇಳ್ಬೇಕಂದ್ರೆ ಈಗ ಸಿಟಿಯಿಂದ ಒಂದ್ ಕಿಲೋಮೀಟರ್ ದೂರ ಬಂದಿದ್ದೀವಿ, ಆದ್ರೂ ನಮಗೆ ನಮ್ಮ ಕಸ್ಟಮರ್ಸ್ ಯಾವುದೇ ರೀತಿ ದೂರ ಆಯ್ತು ಹಾಗೆ ಹೀಗೆ ಅಂತ ಏನಿಲ್ಲ, ಹುಡ್ಕೊಂಡ್ ಬರ್ತಾ ಇದ್ದಾರೆ. ಇನ್ ಫಿಫ್ಟೀನ್ ಡೇಸ್ ಆಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಇದಿದೆ ಅಷ್ಟೇ. ಕಸ್ಟಮರ್ಸ್ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ನಡೀತಾ ಇದೆ ಚೆನ್ನಾಗಿ. ಆ, ಮಾಮೂಲಿ ಇನ್ನೇನು ಎಲ್ಲರೂ ಮಾಡ್ತಾರೆ ಮಾಡ್ತೀವಿ. ಬಟ್ ನಾವು ಕೆಲವೊಂದು ಮಸಾಲೆನ ಎಕ್ಸ್ಟ್ರಾ ಹಾಕೋತೀವಿ. ಏನಂದ್ರೆ ಸೊಪ್ಪಿನ ಐಟಮ್ ಆಗಿರ್ಬೋದು, ಮಸಾಲೆ ಐಟಮ್ ಆಗಿರ್ಬೋದು, ಖಾರದ ಪುಡಿ, ಬಿರಿಯಾನಿ ಮಸಾಲೆ ನಾವೇನು ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ಲ ಅದು. ಇನ್ನು ನಾವು ಯಾವ ರೀತಿ ಯಾವ ಅಳತೆ ತಕ್ಕನಾಗ ಯಾವ ಎಷ್ಟು ಕೆಜಿಗೆ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಿದ್ರೆ ಎಲ್ಲ ಬಿರಿಯಾನಿ ಮಾಮೂಲಿ ಟೇಸ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಹ್ಮ್, ಕಬಾಬ್ ಮಾಮೂಲಿ ಚಿಲ್ಲಿ ಪೌಡರ್ ಹಾಕ್ತೀವಿ, ಕಬಾಬ್ ಪೌಡರ್ ಹಾಕ್ತೀವಿ, ಮತ್ತೆ ಮೆಣಸು ಪೌಡರ್. ಇನ್ನೊಂದೇನಪ್ಪ ಅಂದ್ರೆ ಮೇನ್ ನಾವು ಇವಾಗ ಕಲರ್ ಕಾಣ್ತಿರುತ್ತೆ, ಕಲರ್ ಯೂಸ್ ಮಾಡ್ತಾರೆ ಅನ್ಕೋಬಹುದು, ಬಟ್ ಅದು ನ್ಯಾಚುರಲ್ ಕಲರ್. ಕಲರ್ ಮತ್ತೆ ಟೇಸ್ಟಿಂಗ್ ಪೌಡರ್ ಅದು ಯಾವುದೇ ರೀತಿ ಯೂಸ್ ಮಾಡಲ್ಲ. ಹಾ, ಚಟ್ನಿ ನ್ಯಾಚುರಲ್ ನಮ್ಮ ಅಮ್ಮ ಮಾಡೋದು ಚಟ್ನಿ. ಮಾಮೂಲಿ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನ್ಕಾಯಿ ಹಾಕಿ.
ಸೊ ಎಲ್ರಿಗೂ ಆಸೆ ಇರುತ್ತೆ ಬಿಡ್ರಿ, ಅದ್ರಾಗೇನ್ ತಪ್ಪಿಲ್ಲ. ನಾವು ಓದೇವಿ, ಓದಿದ ತಕ್ಕನಂಗೆ ಕೆಲಸ ಇರಬೇಕು ಅನ್ನೋದು ಏನು ತಪ್ಪಲ್ಲ. ಬಟ್ ಈ ಇಬ್ಬರದು ಯುವಕರು ಏನಿದಾರಲ್ರಿ, ನನ್ಗೆ ಯಾಕೋ ಒಂದ್ ಇವ್ರೊಂದ್ಸರ ಪ್ರೇರಣೆ ಅಂತ ಅನಿಸ್ತು ನನಗ. ಯಾಕಂದ್ರ ಓದಿ ಆರಾಮಾಗಿ ಬೆಂಗಳೂರಿಗೆ ಹೋಗಿ ಕೆಲಸ ಗಿಲ್ಸ ಮಾಡ್ಕೊಂಡು ಇರ್ಬೋದಾಗಿತ್ತು. ಬಟ್ ಅವ್ರು ಇಲ್ಲೇ ಅವ್ರು ಇದ್ದ ಊರಾಗನ ಒಂದು ಹೋಟೆಲ್ ತರ ಮಾಡ್ಕೊಂಡು ಅಲ್ಲೇನ್ ದುಡಿತಿದ್ರಲ್ಲ ಅದೇ ದುಡಿಮೆನ ಅವ್ರು ಇಲ್ಲಿ ಮಾಡಕತ್ತಾರ.
ಎಲ್ಲ ಊರಾಗೂ ಹಿಂಗ ಯುವಕರು ಮನಸ್ಸು ಮಾಡಿದ್ರ ಇದು ಎಷ್ಟೋ ವಾಸಿ. ಸೊ ಒಂದು ವರ್ಷದಿಂದ ಇವರು ನಡ್ಸ್ಕೊಂಡ್ ಬಂದಾರಂತ, ಒಂದೂವರೆ ವರ್ಷದಿಂದನು ಫುಡ್ ಕ್ವಾಲಿಟಿನೂ ಹಂಗೆ ಇರಬೇಕು. ನಾವು ಟೇಸ್ಟ್ ಮಾಡೋಣ. ಒಂದ್ ಒಳ್ಳೆ ಪೀಸ್ ಹಾಕಿ ಒಂದ್ ಬಿರಿಯಾನಿ ಕೊಡ್ರಿ, ಕಬಾಬ್ ಕೊಡ್ರಿ, ನೋಡೋಣ ಹೆಂಗೈತೆ ಅಂತೇಳಿ. ಇಲ್ಲಿ ಬರೀ ಕಬಾಬ್ ಹಾಕಿ ಒಂದ್ ಹಾಫ್ ಸಾಕು. ಬಿ ಕಾಮ್ ಬಿರಿಯಾನಿ ದಮ್ ಬಿರಿಯಾನಿ ಬಂತು ನೋಡ್ರಿ. ಗಮ್ ಅನ್ನತ್ತೆ ಆ ಅರೋಮಾ ಇದೆಯಲ್ಲ ಬಿರಿಯಾನಿದು, ಒಂಥರ ಯೂನಿಕ್ ಸ್ಮೆಲ್ ಬರಾಕತೈತಿ. ಟೇಸ್ಟ್ ಮಾಡ್ತೀನಿ. ಸೊ ಬಿರಿಯಾನಿ ಜೊತೆಗೆ ಕಾಂಬಿನೇಷನ್ ಆಗಿ ಬ್ರದರ್ ಏನಿದು? ಇದು ಶೇರ್ವಾ, ಚಿಕನ್ ಶೇರ್ವಾ, ಮೊಸರು, ರೈತ ಎಲ್ಲಾನು ಟೇಸ್ಟ್ ಮಾಡೋಣ. ಹ್ಮ್ ಸುಚ ಡಿಲಿಷಿಯಸ್ ಬಿರಿಯಾನಿ. ಅದು ಆರ್ಟಿಫಿ ಆರ್ಟಿಫಿಷಿಯಲ್ ಏನು ಮಸಾಲೆಗಳಾಗಲಿ ಅಥವಾ ಈ ಪದಾರ್ಥಗಳಾಗಲಿ ಆ ಫ್ಲೇವರ್ದೇನು ಬರ್ತಿಲ್ಲ. ನಾವು ಮನ್ಯಾಗ ಹೆಂಗೆ ಅಡುಗೆ ಮಾಡಿರ್ತೀವಲ್ಲ ಅದೇ ಥರ ಇದು ಫ್ಲೇವರ್ ಐತಿ. ಸಖತ್ತಾಗಿ ಮಾಡಿದಾರೆ ಬಿರಿಯಾನಿ ಮಾತ್ರ, ಡಿಲಿಷಿಯಸ್ ಡಿಲಿಷಿಯಸ್. ಕಬಾಬ್ ಐತಿ, ಇದು ಕಬಾಬು ಬಿಸಿ ಬಿಸಿ ಐತಿ. ಕಬಾಬ್ಗೆ ಹಿಂಗೆ ನಿಂಬೆಹಣ್ಣನ್ನ ಹಿಂಡ್ಬಿಟ್ಟು ಅದನ್ನು ಬಿರಿಯಾನಿ ರೈಸ್ಗೂ ಹಿಂಗಿಟ್ಟು ಹಿಂಡಿ ಕಬಾಬ್ಗೆ ಈ ಥರ ಚಟ್ನಿ ಅದ್ಕೊಂಬಿಟ್ಟು ಕಬಾಬ. ಹ್ಞೂ ಈ ಕಬಾಬಲ್ಲೂ ಕಲರ್ ಏನು ಮಾಡಿಲ್ಲ, ಕಲರ್ ಯಾವುದು ಇಲ್ಲ. ನ್ಯಾಚುರಲ್ ಆಗಿ ಮಸಾಲೆ ಗಿಸಾಲೆ ಏನು ಐಟಮ್ ಇರುತ್ತೋ ಸಹಜವಾಗಿ ಅದನ್ನೇ ಹಾಕ್ಯಾರ. ಸಖತ್ತಾಗಿದೆ. ಚಿಕನ್ ಗ್ರೇವಿ ಟೇಸ್ಟ್ ಮಾಡ್ತೀನಿ. ಗ್ರೇವಿಗೆ ಉಪ್ಪು, ಹುಳಿ, ಖಾರ ಹದವಾಗಿ ಹಾಕಿ ಮಾಡ್ಯಾರ. ಪಕ್ಕಾ ಹಳ್ಳಿ ಸ್ಟೈಲು.
ಹ್ಮ್ ಆತ್ಮತೃಪ್ತಿ. ಅಲ್ಲಿ ಮುಂದೆ ಹೋಗ್ಬೇಕಾದ ಜಾಗಕ್ಕೆ ಟ್ರಾವೆಲನ್ನು ಕಟ್ ಮಾಡಿ, ಟ್ರಾವೆಲಿಂಗನ್ನು ಕಟ್ ಮಾಡಿ ಈ ಹುಡುಗರನ್ನ ಮಾತಾಡ್ಸೋಕೆ ಬಂದಿದ್ದು. ಒಳ್ಳೆ ಊಟ ಮಾಡ್ದಂಗೆ ಆಯ್ತು. ಇದನ್ನ ಕಬಾಬ್ನ ಹಿಂಗೆ ಮುರಿದು ಚಟ್ನಿಲಿ ಹಿಂಗೆ ಅನ್ಕೊಂಡು ತಿಂತಾ ಇದ್ರೆ ಹಾಕೋತ್ರ ಮಾಡಿದೆ. ನಾನೊಬ್ಬನೇ ಊಟದ ಬಗ್ಗೆ ಹೇಳಿದ್ರೆ ಅತಿಶಯೋಕ್ತಿ ಅನಿಸ್ತೈತ್ರಿ. ಬಟ್ ಇಲ್ಲಿ ರೆಗ್ಯುಲರ್ ಆಗಿ ಈ ಊರಿನವರು ಸಪೋರ್ಟ್ ಮಾಡೋ ಅಂತ ಮನಸ್ಥಿತಿ ಇರ್ತಕ್ಕಂಥ ಕೆಲವೊಂದಿಷ್ಟು ಜನಗಳು ಇಲ್ಲಿಗೆ ಬರ್ತಾರೆ ಊಟಕ್ಕೆ, ಹುಡುಗರನ್ನ ಮೇಂಟೈನ್ ಮಾಡಕ್ಕೆ. ಈಗ ಇವತ್ತು ಬಂದಾರ, ಅವ್ರನ್ನೂ ಮಾತಾಡ್ತೀನಿ. ಬಿರಿಯಾನಿನ ಬಕೆಟ್ ಗಂಟ್ಲೆ ತೋಡ್ ಕೊಡ್ತಾರೆ. ತಿನ್ನೋದು ಸ್ವಲ್ಪ ನಿಧಾನ, ಜಾಸ್ತಿ ಕೊಡ್ತಾರೆ ಕ್ವಾಂಟಿಟಿ. ಅರ್ಜೆಂಟ್ ಅರ್ಜೆಂಟಲ್ಲಿ ತಿನ್ನೋಕ್ಕಾಗಲ್ಲ, ಬರಿ ಬರೀನೂ ಮಾಡೋಕ್ಕಾಗಂಗಿಲ್ಲ. ಎಂಜಾಯಿಂಗ್.
ಗಣೇಶ್ ಅಂತ. ತುಂಬ ಚೆನ್ನಾಗಿದೆ. ಆ, ವಾರದಲ್ಲಿ ನಾಲ್ಕೈದು ದಿನ ಕಂಪಲ್ಸರಿ. ಟೇಸ್ಟ್ ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟು. ಬಿರಿಯಾನಿ ಮತ್ತು ಕಬಾಬ್ ಎರಡೂ ಚೆನ್ನಾಗಿರುತ್ತೆ. ಇಲ್ಲಿ ಬಿರಿಯಾನಿಗೆ ಫ್ಯಾನ್ ನಾನು. ಇಲ್ಲಿ ನಮ್ಮ ಅಕ್ಕಪಕ್ಕ ಮ್, ಎಷ್ಟೇ ಹೋಟ್ಲ್ ಇದ್ರೂ ಇಲ್ಲಿ ಬಿರಿಯಾನಿ ತಿಂದರೆ ಏನೋ ಒಂಥರ ಸಮಾಧಾನ. ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ, ಚೆನ್ನಾಗಿ ಮಾಡಲಿ, ಇನ್ನೂ ಚೆನ್ನಾಗಿ ಮುಂದಕ್ಕೆ ಬರಲಿ, ಒಳ್ಳೊಳ್ಳೆ ಕಸ್ಟಮರ್ಗಳು ಬರಲಿ.
ನಾವು ಡ್ರೈವರು, ಟ್ಯಾಂಕರ್ ಡ್ರೈವರು. ಇಲ್ಲಿಂದ ಇಲ್ಲಿ ಇವ್ರ ಕಡೆಗೆ ಮಾಡಕತ್ತು ಈಗ ಒಂದು ವರ್ಷ ಆಯ್ತು. ಯಾವಾಗಲೂ ಈ ಕಡೆಯಿಂದ ಹೋಗ್ಬೇಕಾದ್ರೆ ನಮ್ದು ಹಾಲಿನ ಯಾವ ಕಡೆಗೆ ಹೋಗ್ಬೇಕಾದ್ರೂ ಈ ಕಡೆ ನಿಲ್ಲಿಸ್ಬಿಟ್ಟು ಟೈಮ್ ಸರಿ ಒಂದ್ ಗಂಟೆ ಹನ್ನೆರಡು ಗಂಟೆ ಚಾಲೂ ಆದ್ರೆ ನಾ ಐದು ಆರು ಗಂಟೆವರೆಗೂ ಇರುತ್ತೆ. ತುಮಕೂರು ಹತ್ರ ಆಚೆ ಇದ್ರು ಕೂಡ ಟೈಮಿಂಗ್ ನೋಡ್ಕೊಂಡು ಇಲ್ಲಿಗೆ ಬರೋದು. ಚೆನ್ನಾಗೈತೆ ಸರ್. ಚೆನ್ನಾಗಿದ್ದಲ್ಲೇ ಈ ಕಡೆಗೆ ಎಷ್ಟು ದೂರ ಇದ್ರು ಬಂದು ಇಲ್ಲೇ ಸ್ಟಾಪ್ ಮಾಡೋದು ಗಾಡಿ. ಟೈಮಿಂಗ್ ಎಷ್ಟೊತ್ತಾದ್ರೂ ಪರವಾಗಿಲ್ಲ ಅಂತ ಇಲ್ಲಿಗೆ ಬಂದು ಸ್ಟಾಪ್ ಮಾಡ್ತೀವಿ. ಅಣ್ಣ ಅವ್ರು ಚೆನ್ನಾಗಿ ಕೊಡ್ತಾರೆ, ಟೇಸ್ಟ್ ಮಾತ್ರ ಸೂಪರ್ ಕೊಡ್ತಾವ್ರೆ.
ತುಂಬಾ ಚೆನ್ನಾಗಿದೆ ಸರ್, ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಕಬಾಬು ಬಿರಿಯಾನಿ ಎಲ್ಲ ಚೆನ್ನಾಗಿದೆ, ಊಟ ಚೆನ್ನಾಗಿದೆ ಸರ್, ಊಟ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಒಳ್ಳೆ ರೇಟಲ್ಲೂ ಕೊಡ್ತಾ ಇದ್ದಾರೆ. ಆಮೇಲೆ ಹೊಟ್ಟೆ ತುಂಬಾ ಊಟ ಸಿಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್.
ಏನು ನಮ್ಮಂತ ಯೂತ್ಸಿಗೆ ಏನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಇರೋ ಟೈಮ್ನ ಸೇವ್ ಮಾಡ್ಕೊಳ್ಳಿ ಮತ್ತೆ ಇರೋ ಟೈಮ್ನಲ್ಲಿ ಏನಾದ್ರು ಒಂದು ಅಚೀವ್ ಮಾಡೋಕ್ಕೆ ಪ್ರಯತ್ನ ಪಡಿ. ಇರೋ ಟೈಮ್ನ ಕಳ್ಕೊಬೇಡಿ. ಟೈಮ್ ಯಾವ ರೀತಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದು ನಾನು ಏನು ಹೇಳ್ತೀನಿ ಅಂದ್ರೆ, ನಮ್ಮ ಜೊತೆ ಇದ್ದೋ ಸ್ಟೂಡೆಂಟ್ಸ್ ಆ ಥರ ಆ ರೀತಿ ಮಾಡಿದ್ದಾರೆ. ಮನೇಲಿ ಅಪ್ಪ ಅಮ್ಮ ಕಷ್ಟಪಟ್ಟು ಸ್ಕೂಲ್ಗೆ ಆಗಲಿ ಕಾಲೇಜ್ಗೆ ಆಗಲಿ ಕಳ್ಸಿರ್ತಾರೆ. ಬಟ್ ನಾವು ಆ ಟೈಮ್ನ ಅವ್ರು ಯಾವ ರೀತಿ ಕನ್ಸುಗಳು ಇಟ್ಕೊಂಡಿದ್ರೆ ಆ ರೀತಿ ಯೂಸ್ ಮಾಡಬೇಕು. ನಾವು ಕಾಲೇಜ್ಗೆ ಹೋಗ್ದಲ್ಲೇ ಬಂಕ್ ಹಾಕೊಂಡು ಆ ಪಾರ್ಕು ಈ ಪಾರ್ಕ್ ಅಂತ ಸುತ್ತಾಡಬೇಡ್ರಿ. ಇರೋ ಟೈಮಲ್ಲಿ ಏನಾದ್ರು ಅಚೀವ್ ಮಾಡಿ ಅಂತ ಹೇಳಕ್ ಸಾಧ್ಯವಷ್ಟು ನಮ್ಮೂರಲ್ಲೇ ನಾವು ಏನಾರು ಒಂದು ಮಾಡಕ್ ಪ್ರಯತ್ನ ಪಡಬೇಕು. ನಮ್ಮೂರ್ ಬಿಟ್ಟು ಇನ್ನೊಂದು ಊರಲ್ಲಿ ಹೋಗಿ ಯಾರ್ದೋ ಕೈ ಕೆಳಗಡೆ ಕೆಲಸ ಮಾಡುವಂತ ಪರಿಸ್ಥಿತಿಯನ್ನು ಸಿಗಾಕೊಂಬೇಡಿ. ಆದಷ್ಟು ನಿಮ್ಮೂರಲ್ಲೇ ನಿಮ್ಮ ಮೈಂಡಲ್ಲಿ ಯಾವ ಕೆಲಸ ಇರುತ್ತೆ, ಏನಿರುತ್ತೆ, ಅದನ್ನ ಮಾಡಕ್ ಪ್ರಯತ್ನ ಪಡಿ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ. ಕೆಲಸ ಮಾಡಿದ ತಕ್ಷಣ ಸಕ್ಸಸ್ ಆಗಲ್ಲ, ಸೋಲು ಅನ್ನೋದು ಖಂಡಿತ. ಸೋತಾದ್ಮೇಲೆ ಒಂದು ಅಚೀವ್ ಸಿಗುತ್ತಲ್ಲ, ಅದೇ ನಮಗೊಂದು ಎಕ್ಸಾಂಪಲ್ ಆಗಿರುತ್ತೆ. ಒಂದ್ಸತಿ ಎರಡ್ ಸತಿ ಫೇಲ್ಯೂರ್ ಫೇಲ್ಯೂರ್ ಆಗ್ಬೋದು, ಬಟ್ ನೆಕ್ಸ್ಟ್ ಅದ್ರಲ್ಲಿ ಅದೇ ನಮಗೆ ಕೈ ಹಿಡಿಯುತ್ತೆ, ಮೇಲ್ ಬರ್ಬೋದು ನಮ್ಮ ಅಂತ ಹೇಳೋದು. ನಮ್ಮ ಥರ ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಇಷ್ಟ ಇದ್ರೆ, ನಿಮಗೆ ಏನಾದ್ರು ಮಾಡಕ್ ಬರಲಿಲ್ಲ ಅಂದ್ರೆ ನಮ್ಮ ಹತ್ರ ಫ್ರೀಯಾಗಿ ಹೇಳ್ಕೊಡ್ತೀವಿ. ಬೇಕಾದ್ರೆ ಸ್ಟೇ ಆಗಕ್ಕೂ ಬೇಕಾದ್ರೆ ನಿಮಗೆ ಪ್ಲೇಸ್ ಕೊಡ್ತೀವಿ. ನಮ್ಮ ಮನೇಲೇ ಇದ್ದು ಬಂದು ಕಲ್ತ್ಕೊಂಡು ಹೋಗಿ, ಇದರಿಂದ ಏನಾರ ಒಂದು ಅಚೀವ್ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪ ಅಂದ್ರೆ, ಕೆಲವರು ಸುಮ್ ಸುಮ್ಮನೆ ಮೆಸೇಜ್ ಮಾಡ್ತಾರೆ, ನಮಗೂ ಕಲಿಸ್ತೀರಾ ನಮಗೂ ಕಲಿಸ್ತೀರಾ ಬರ್ತೀವಿ ಅಂತ. ಟೈಮ್ ಪಾಸ್ಗೋಸ್ಕರ ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡೋಕೆ ಬರ್ತೀವಿ, ಅದೊಂದು ಟೈಮಲ್ಲಿ ಹಿಂಗ್ ಮಾಡ್ಕೊಳಕ್ ಬರ್ತೀವಿ ಅನ್ನೋದಾದ್ರೆ ಬರಕ್ಕೆ ಹೋಗ್ಬೇಡಿ, ಫೋನ್ ಮಾಡಬೇಡಿ. ಕಲಿತೀವಿ, ಅದರಿಂದ ಒಂದು ಓಪನ್ ಮಾಡಿ ಇನ್ನೊಂದು ಏನಾರು ನಾವು ಮಾಡ್ತೀವಿ ಅನ್ನೋ ಹಾಗಿದ್ರೆ ಮಾತ್ರ ಬನ್ನಿ. ನಮ್ಮನೇಲೇ ಇದ್ದು ನೀವು ಎಷ್ಟು ದಿನ ಬೇಕಾದ್ರೆ ಇದ್ದು ಕಲ್ತ್ಕೊಂಡು ಹೋಗಿ, ಅದರಿಂದ ಏನಾರು ಅಚೀವ್ ಆಗಿ.
ಊಟ ಸಖತ್ತಾಗಿತ್ತು. ಪಾಪ ಇಲ್ಲಿ ಜನಗಳನ್ನ ನೋಡಿದ್ರೆ ಗೊತ್ತಾಗ್ಬಿಡ್ತೈತ್ರಿ ಅವ್ರು ತುಂಬಾ ಬ್ಯುಸಿ ಅಂತೇಳಿ. ಲಾಸ್ಟ್ ಅಲ್ಲಿ ಹೇಳಿ ನನ್ನ ಕಡೆಯಿಂದ ಏನು ಅಭಿಪ್ರಾಯ ಅಂತಂದ್ರೆ, ಈ ಯುವಕರು ಬೆಳಿಬೇಕು. ಯಾಕೆ ಈ ಯುವಕರು ಬೆಳಿಬೇಕು ಅಂತಂದ್ರೆ, ಇವರು ಇನ್ನೊಬ್ರಿಗೆ ಏನಾದ್ರೂ ಇನ್ಸ್ಪೈರ್ ಆದ್ರೆ ಇದೇ ತರ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹಳ್ಳಿಯಲ್ಲಿ ಇವರನ್ನ ಮಾದರಿಯಾಗಿಟ್ಕೊಂಡು ಮತ್ತೊಂದಿಷ್ಟು ಯುವಕರು ಬೆಳಿಬಹುದೇನೋ. ಅದಕ್ಕೆ ಆ ನಿಟ್ಟಿನೊಳಗ ಇವರು ಬೆಳೆದ್ರೆ ತುಂಬಾ ಅನುಕೂಲ. ಈ ಊರ್ನವರು ತುಂಬಾ ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಿ ಅಂತ ಗೊತ್ತಾಯ್ತು, ನೋಡಿದ್ರೆ ಗೊತ್ತಾಕೈತಿ. ನಿಮಗೂ ಕೂಡ thanks ಹೇಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿ ತನಕ ನೋಡ್ತಿರ್ರಿ ನಮ್ಮದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.